ಮನೆ ಎಷ್ಟೆಲ್ಲ ಮಂದಿ ಇದ್ರೆ ಇವಾಗ ಯಾರ್ಯಾರು ಇಲ್ಲ ನೋಡ್ರಿ. ಮಧ್ಯಾಹ್ನದಾಗ ಬಂದು ಹಳೆ ಹಾಲು ಅಂತ ಮಠ ಮಠ ಮಧ್ಯಾಹ್ನದಾಗ
ಅಡ್ಗೆ ಮಾಡ್ಕೊಳಕ್ ನಾಲ್ಕು ಸಾಮಾನು ತಕ್ಕಂದು ಇಷ್ಟು ಕಟ್ಟಿ.
ಸ್ವಚ್ಛ ಮಾಡೋಣ. ಬಾಡಿಗೆ ಮನೆ ಇದ್ದ ಬೇರೆ ಬೇರೆ ಮನೆ ಮೇಲೆ ಸ್ವಚ್ಛ ಮಾಡಿವಿ ನಮ್ಮ ಮನೆ. ವಾವ್, ಅದೇನೋ
ನಿಮ್ಮ ಅಮ್ಮ ತೋರಿಸ್ಬೇಕು.
ನಿಮ್ಮ ಮಾಮ, ನಮ್ಮಪ್ಪ.
ಅಮ್ಮ ಮಾಡ. ಹ್ಞೂ
ಪಾಪಿ ಪಾರ್ಟಿ ಮಾಡ್ತಂತ.
ಯಪ್ಪ ನೋಡ್ರಿ ನಮ್ಮ ಬ್ಯಾರೆ ಎಷ್ಟು ಕ್ಲೀನ್ ಆತ. ಬರೀ ಇಪ್ಪ
ಈಗ ನೋಡ್ರಿ ಬಂದ್ರೆ ಯಜಮಾನ್ರು, ಟೈಮ್ ಐತಿ.
ಜಾತ್ರೆ ಬಂದಿರ್ತೀವಲ್ಲ.
ಮಂದಿ ಇದ್ರ ಅಷ್ಟೇ ಇದು ಚಲೋ ಮನೆ.
ಹಾಯ್, ಗುಡ್ ಮಾರ್ನಿಂಗ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಬ ಬರ್ರಿ ಬೆಳಿಗ್ಗೆ ಬೆಳಿಗ್ಗೆ ಲಾಗ್ ಚಾಲು ಮಾಡ್ಕೊಂಡೀನಿ. ಯಜಮಾನ್ರು ಸ್ಟಾರ್ಟ್ ಮಾಡ್ಕೊಂಡ್ರು ಲಾಗು. ಇವತ್ತಿನ ಲಾಗ್ ಭಾಳ ಸ್ಪೆಷಲ್ ಐತಿ, ಏನೆಲ್ಲ ಐತಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ಎದ್ದು ಕೂಡಲೇ ನಾನು ಏನು ಮಾಡಕತ್ತೀನಿ ಹೇಳ್ರಿ. ಇವತ್ತು ನಮ್ಮ ಯಜಮಾನ್ರಿಗೆ ಫಸ್ಟ್ ಟೈಮ್ ಚಹಾ ಮಾಡ್ಕೊಡಕತ್ತೀನಿ. ಅದು ಕರಿ ಚಹಾ, ಶುಂಠಿ ಏಲಕ್ಕಿ ಜಜ್ಜ ಕರಿ ಚಹಾ ಮಾಡು ಅಂತಂದರು. ಹಾಗಾಗಿ ಕರಿ ಚಹಾ ಮಾಡಾಕತ್ತೀನಿ. ಇಬ್ಬರು ಫ್ರೆಶ್ ಅಪ್ ಆಗಿ ಬಂದೀವಿ ಈಗ, ಯಾಕಂದ್ರೆ ಸ್ವಲ್ಪ ಕೆಲಸ ಐತಿ. ಯಜಮಾನ್ರು ಊರಿಗೆ ಹೊಂಟಾರೆ. ನೋಡಂಬರ್ರಿ ಇವತ್ತಿನ ಲಾಗ್ ಏನೆಲ್ಲ ಐತಿ. ಅಲ್ಲಿ
ಹೌದಾ, ಹೇಳ್ತೀನಿ ಬಿಡು.
ಎದ್ದು ಬಿಟ್ರಪ್ಪ ಇಬ್ಬರು ನೀವು. ಇವತ್ತು ಆರೂವರೆಗೆ ಎದ್ದಾರ. ಅವ್ರ ಪಪ್ಪ ಬರ್ರ ಹೊಂಟಾರಂತೇಳಿ. ಬರ್ರಿ ಚಂದತ್ತ.
ಖಾಲಿ ಬಿಡ್ಲದ
ಖಾಲಿ ಬಟ್ಲಿ ಆ ಇದು ಇತ್ತು ಬಿಡ.
Tata Tanu, tata, bye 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 bye. ಹ್ಞೂ.
ಈಗ ನೋಡ್ರಿ ಏಳು ಮೂವತ್ತೈದು ಆಯಿತು. ಯಜಮಾನ್ರು ಮೋಸ್ಟ್ಲಿ ಏಳು ಗಂಟೆ ಬಸ್ಸಿಗೆ ಹತ್ತಿರ್ಬೋದು ಅವರು. ನಮ್ಮ ಮನೆಯೂ ಎಲ್ಲ ರೆಡಿ ಆಗ್ಯಾನ. ಈಗ ನಾನು ಇವತ್ತು ಬೇಗ ಎದ್ದಿದ್ನೆಲ್ಲ ಯಜಮಾನ್ರು ಊರಿಗೆ ಹೋಗೋ ಸಲುವಾಗಿ, ಹಾಗಾಗಿ ಅಡುಗೆ ಎಲ್ಲ ಬೇಗ ಆಯಿತು. ಇಲ್ಲಿ ನೋಡ್ರಿ ಹೀರಿಕಾಯಿ ಪಲ್ಯ ಮಾಡೀನಿ. ಆಮೇಲೆ ಬಿಸಿ ಬಿಸಿ ಅವಲಕ್ಕಿ ಈಗ ಜಸ್ಟ್ ಕಲಸಿದೆ, ಈಗ ಹಾಕ್ಕೊಡ್ಬೇಕು ಅವ್ರಿಗೆ. ಈ ಕಡೆಗೆ ಚಪಾತಿ ಹಿಟ್ಟು ನಾದೀನಿ ರೀ. ಅವನಿಗೆ ಡಬ್ಬಿಗೆ ಎರಡು ಚಪಾತಿ ಅಷ್ಟೇ ಲಟ್ಟಿಸ್ಕೊಂತೀನಿ, ಉಳ್ದಿದ್ದು ನಮ್ಗೆ ಮಧ್ಯಾಹ್ನಕ್ಕೆ ಊಟಕ್ಕೆ ಮಾಡ್ಕೊತೀನಿ. ಹಾಗಾಗಿ ಸ್ವಲ್ಪ ಜಾಸ್ತಿ ಕಲ್ಸಿಟ್ಟೀನಿ. ಇವತ್ತು ಯಜಮಾನ್ರು ಬರೋದನ್ನ ಎಷ್ಟೊತ್ತಾಗುತ್ತೆ, ಲೇಟ್ ಆಗುತ್ತೆ, ಸಂಜೆ ಆರು ಗಂಟೆ ಹಿಂಗೆ ಆಗ್ಬೋದು ಅವ್ರು ಬರೋಕೆ.
ಮಮ್ಮಿ, ಯಾವ ಸಾಕ್ಸ್ ಹಾಕೊಳ್ಳಿ?
ಓಹ್ ಹಾಗಾಗಿ ಬ್ಲ್ಯಾಕ್ ಹಾಕೊಂಬಿಡು.
ಬ್ಲ್ಯಾಕ್ ಹಾಕೊಳ್ಳಿ.
ನಿನ್ನೆ ರಾತ್ರಿ ಬಾಂಡೆ ಏನು ತಿಕ್ಕಲಿಲ್ಲ, ಇಷ್ಟು ಬಾಂಡೆ ಇಟ್ಟೀನಿ ರೀ. ಆಮೇಲೆ ತಿಕ್ಕೊಂಡ್ರೆ ಆಯ್ತು ನಿಧಾನಕ್ಕಿಲ್ಲ. ಬಿಸಿಲು ನೋಡ್ರಿ ಚಲವಾತಲೆ. ಎದುರುಗಡೆ ಇಲ್ಲಿ ಬಟ್ಟೆ ಹಾಕಿರ್ತೀನಿ, ಒಂದು ತಾಸ್ನಾಗ ಒಣಗಿಬಿಟ್ಟಿರ್ತಾವೆ.
ಏಳು ಕರೆಕ್ಟ್ ಏಳು ಗಂಟೆಕ ಸೂರ್ಯ ಬಂದ್ಬಿಟ್ಟ.
ಹ್ಞೂ ಬಂದುಬಿಡ್ತಾನೆ ಒಳಗೆ.
ಕರೆಕ್ಟ್ ಏಳು ಗಂಟೆ ಆಗದ್ಲೆ ಅಲ್ಲಿ ಕಂಫರ್ಟ್ನಿಂದ ಅರ್ಧ ಇರ್ತಾನೆ.
ಬಾ ಈಗ ಅವಲಕ್ಕಿ ಹಾಕೊಡ್ತೀನಿ ಬಾ. ಹ್ಞೂ
ಗಂಟೆ ಅಲ್ಲಿ ಇಲ್ಲ.
ಹ್ಞೂ
ಅಣ್ಣ ಬಂದ್ಬಿಲ್ಲ ದನ ಸೂರ್ಯ. ಇನ್ನೂ ಒಂದೇ ಸಲ ಅಲ್ಲಿ
ನಾನು ಎಲ್ಲ ಅಡ್ಗೆ ಮಾಡಿಂದ ಇದು ಮಾಡಿ ಈಗ ಊಟ ತಿನ್ನಿಸ್ತಿದ್ವಿ ಅವ್ರಿಗೆ, ಸ್ನಾ ಅದು ನಾಷ್ಟಾನ. ಇವನು ಅವಸರ ಅವಸರ ಮಾಡಿ ಉಣ್ಣೋದೇ ಇಲ್ಲರಿ, ಭಾಳ ಸ್ಲೋ ಐತಿ ಹುಡುಗ ಊಟ ಮಾಡೋದ್ರಾಗ. ಹಾಗಾಗಿ ಇವತ್ತು ಮುಂಚಿತವಾಗಿ ಅವ್ರಿಗೆ ಮಾಡಿಕೊಟ್ಟೀನಿ, ತಿನ್ನಲಿ. ನಾ ಇಲ್ಲಿ ಚಪಾತಿ ಮಾಡತ್ಲೆ ಇವರು ನಾಷ್ಟ ಮುಗಿಸ್ತಾರ ಅಂತ ಅಂದ್ಕೊಂಡು ಬೇಗ ಮಾಡಿಕೊಟ್ಟೀನಿ ರೀ. ನೋಡಬೇಕು, ತೋರಿಸ್ತೀನಿ ನಿಮ್ಗೆ ನಾನು ಚಪಾತಿ ಮಾಡೋದು ಮುಗಿದ ಮೇಲೆ ಐತಿ ಏನು ಮಾಡ್ತಿರ್ತಾನೆ ಅಂತೇಳಿ. ಎಷ್ಟು ತಿಂದಿರ್ತಾನೆ ಗೊತ್ತಿಲ್ಲ. ಬೇಗ ಸಾಕು ಸಾಕೊಂಡು ತಿನ್ನು.
ಮತ್ತೆ ಎಷ್ಟು ಮಾಡ್ತಿ?
ಎರಡ ಮಾಡ್ತೀನಿ ನಿನ್ನ ಡಬ್ಬಿಗೆ. ಆಯ್ತು ಸ್ನೇಹಿತರೆ, ಎರಡ ಚಪಾತಿ ಮಾಡಿ ಒಂದು ಡಬ್ಬಿ ಕಟ್ಟಿದೆ. ಕಟ್ಟಿ ಅವನು ಬೇಗ ನಾಷ್ಟ ಮಾಡಿದೆ. ಇವತ್ತು ಎಂಟು ಏಳು ನಲ್ವತ್ತಕ್ಕೆ ಕೊಟ್ಟಿದ್ದೆ ನಾಷ್ಟ ಮಾಡಿಕೊಂಡು ರೆಡಿಯಾಗಿ ಹೊರಗೆ ನಿಂತಾರೆ ಇಬ್ಬರೂ. ಮನ್ವಿತ, ಮನ್ವಿತಾ ಇನ್ನೂ ಬಸ್ ಬಂದಿಲ್ಲ ರೀ. ಎಷ್ಟೋ ದಿನದ ಮೇಲೆ ಅಡ್ವಾನ್ಸಾಗಿ ಬೇಗ ರೆಡಿ ಮಾಡಿ ನಿಲ್ಸಿದ್ದು. ಇವತ್ತು ಬೇಗ ರೆಡಿಯಾಗಿ ನಿಂತಿದ್ದಕ್ಕೆ ಹೊರಗೆ ನಿಂತ್ಕೊಂಬಿಟ್ಟಾನೆ ರೀ. ಅದು ಶೂಸ್ ಎಲ್ಲ ಕ್ಲೀನ್ ಮಾಡಿಕೊಟ್ಟಿರ್ತೀನಲ್ಲ, ಅವೆಲ್ಲ ಮಣ್ಣು ಮಾಡ್ಕೊಂಬಿಡ್ತಾನೆ. ಒಟ್ಟಿನಲ್ಲಿ ಹುಡುಗನಿಗೆ ಹೊರಗೆ ನಿಲ್ಲದಂದು ಅದು ಏನು ಇಷ್ಟ ಏನೋ, ಬರೀ ಅಲ್ಲೇ ನಿಂತ್ಕೊಂಡಿರ್ತಾನೆ. ಅದಕ್ಕೆ ಕರೆದು ಬೈಯಾಕತ್ತಿದ್ದೆ. ಎಂಟು ಹತ್ತು ಆತ್ರಿ, ಇನ್ನು ಐದು ನಿಮಿಷಕ್ಕೆ ಬರುತ್ತೆ ಬಸ್. ಅಲ್ಲ ಮನು, ಬೇಗ ರೆಡಿ ಆಗೈತಲ್ಲ ಇವತ್ತು. ಬೇಗ ನಾಷ್ಟ ಮಾಡಿ ಬೇಗ ಎಲ್ಲ
ಏಳು ಮೂವತ್ತೈದು ಕರೆದೆ.
ಹ್ಞೂ ಎಲ್ಲ ಬೇಗ ಬೇಗ ರೆಡಿ ಆಗ್ಬಿಟ್ಟು. ಓ
ಒತ್ತು ಒತ್ತು ಲಾಟಿ ಪೈಸಾ ಮಾಡಿದೇವಲ್ಲ, ತುಪ್ಪ ಇತ್ತು.
ಹ್ಞೂ ಶುಪ್ಪ ಆಯಿತಾ? ಹ್ಞೂ
ಯಾರು ಅಂತ ಪೈಸಾ ಬೇಡ, ಆದ್ರೆ ನೀ
ಅದ ಹೆಲ್ದಿ ಪಾಯಸ, ಅದ ನೀರು ಪಾಯಸ, ಅದ್ರಾಗ ಏನು ಇರಲ್ಲ. ಈ ಥರ ಸಪ್ರೇಟಾಗಿ ಶಾವಿಗೆ ಬೆಸ್ತ ಹಾಲು ಬೆಲ್ಲ ಹಾಕೊಂಡು ಉಂಡ್ರೆ ಅದ ರುಚಿಗನ ಆರೋಗ್ಯನ ಹೌದು.
ಸಿಂಟ್ಯಾಕ್ಸ್ ನೋಡ್ರಿ ಯಾವ ನಮೂನೆ ಆಗೈತಿ ಇದು. ಅದಕ್ಕೆ ಇವತ್ತು ಮನ್ಯಾಗ ಇದ್ರಿ ಇದನ್ನು ಕ್ಲೀನ್ ಮಾಡ್ಬೇಕು ರೀ. ಹೆಂಗೂ ನೀರು ಖಾಲಿ ಆಗ್ಯಾವು. ಓ ಸ್ವಚ್ಛ ಮಾಡೋಣ. ಬಾಡಿಗೆ ಮನೆಗಿದ್ದ ಬೇರೆ ಬೇರೆ ಮನೆ ಮೇಲೆ ಸ್ವಚ್ಛ ಮಾಡಿವಿ. ನಮ್ಮ ಮನೆಯಿಂದ ಮಾಡೋಕೆ ಟೈಮ್ ಸಿಕ್ಕಿಲ್ಲ, ಅದಕ್ಕೆ ಇವತ್ತು ಸ್ವಚ್ಛ ಮಾಡಾಕತ್ತೀನಿ ರೀ.
ಪಪ್ಪ
ಹೋಪ ನೋಡ್ರಿ, ಸಿಂಟ್ಯಾಕ್ಸ್ ಕ್ಲೀನ್ ಮಾಡತ್ತೀನಿ. ಎಷ್ಟೋ ದಿನಗಳಾಗಿತ್ತು ರೀ, ಭಾಳ ರಾಡಿ ಅದು. ನೀರು ತೋರಿಸ್ತೀನಿ ನಿಮ್ಗೆ. ಬಿಡ ಸಾಕು, ಸಾಕು ನೀ ಸಾಕು. ಯಪ್ಪ ನೋಡ್ರಿ ನಮ್ಮ ಬ್ಯಾರೆ ಎಷ್ಟು ಕ್ಲೀನ್ ಆತ. ಬರೀ ಇಪ್ಪತ್ತು ನಿಮಿಷ, ಹದಿನೈದು ಇಪ್ಪತ್ತು ನಿಮಿಷ ಕ್ಲೀನ್ ಮಾಡಿ ನೋಡ್ರಿ ನಾ ಇವತ್ತು. ಎಷ್ಟು ದ ಒಬ್ಬನೇ ಅದು ದಡ ಗಡ್ಬಡ್ ಗಡ್ಬಡ್ ಐತೆ. ಎಷ್ಟು ಕಷ್ಟಪಟ್ಟಿನಂದ್ರೆ ನನಗೆ ಗೊತ್ತ. ಒಟ್ಟಲ್ಲಿ ಕ್ಲೀನ್ ಅಂತ ಆಯ್ತು. ನೀರು ಬಿಡನ್ರಿ ಈಗ. ವಾವ್, ಅದೇನೋ ಒಂದು ಸ್ವಲ್ಪ ಕಲಿ ಇತ್ತು ಮೊದ್ಲ ಹೋಗ್ಲಿಲ್ಲ. ನಾವು ಬಾಡಿಗೆ ಮನೆಯಾಗಿದ್ದಾಗ ಮೂರ್ನಾಲ್ಕು ಬ್ಯಾರಲ್ ಕ್ಲೀನ್ ಮಾಡಿರಿ, ಗಂಡ ಹೆಂಡತಿ ಇಬ್ರು ನಿಂತ್ಕೊಂಡು ಮಕ್ಕಳ ಜೊತೆಗೆ. ನಾ ಮ್ಯಾಲೆ ಬಕೆಟ್ ಎತ್ ಕೊಟ್ರೆ ಆಕೆ ಚಲ್ತಿದ್ಲೆ. ಇವತ್ತು ಮನ್ವಿತಿನ ಸ್ಕೂಲ್ ಕಳ್ಸೋ ಟೈಮ್ ಒಳಗೆ ಇದು ಐಡಿಯಾ ಇರಲಿಲ್ಲ ರೀ. ಮನ್ವಿತಿನ ಸ್ಕೂಲ್ ಕಳ್ಸಿ ಅರ್ಜೆಂಟ್ ಇತ್ತಲ್ರಿ, ಹಂಗಾಗಿ ಬರಲಿಲ್ಲ, ಒಬ್ಬನೇ ಮಾಡಿದೆ. ಇನ್ನು ಅರ್ಧ ಗಂಟೆನೇ ಇರ್ತಾವೆ, ಅರ್ಧ ಬ ಅರ್ಧ ಬ್ಯಾರ್ಲಾರ ಬರಲಿ. ಕೆಲಸ ಆತು ನೋಡ್ರಿ. ರಾಡಿ ನೋಡ್ರಿ, ತಗೊಂಡು ರಾಡಿ ಐತೆ ನೋಡ್ರಿ. ಇದೆಲ್ಲ ಹೋಗಿಸ್ಬೇಕಂದ್ರೆ ನೀರು ಇಲ್ರಿ. ನೆಕ್ಸ್ಟ್ ಟೈಮ್ ನೀರು ಬಂದಾಗ ಪೈಪ್ ಹಿಡಿತೀನಿ, ಹೋಗತ್ತೆಲ್ಲ ಕ್ಲೀನ್ ಆಗೈತೆ. ಸದ್ಯಕ್ಕೆ ಟಾಕ್ಯಾರ ಕ್ಲೀನ್ ಆತ್ರಿ, ತಾಬಿಡ್ ತೂಬಿಡಾತ್ರಿ. ಮತ್ತೆ ಬಂದೇನ್ರಿ ಕರೆಕ್ಟ್ ಏಳು ಗಂಟೆ ಏಳು ಗಂಟೆ ಹತ್ತು ನಿಮಿಷ ಆಗೈತೆ. ಒಂದು ಬಸ್ ಇಲ್ಲ ಬಸ್ ಸ್ಟ್ಯಾಂಡ್ನಾಗ ನೋಡ್ಬೇಕು. ಟ್ರೈನ್ ಒಂದು ಏಳುವರೆಗೆ ಐತಿ. ಬಸ್ ನಂಬ್ಕೊಂಡು ಬಂದೆ, ಬಸ್ ನೋಡ್ರಿ ಒಂದೊಂದು ಇಲ್ಲ. ಬರ್ಬೋದೇನೋ ನೋಡ್ರಿ, ಕಾದು ನೋಡ್ಬೇಕು. ಬರ್ಲಿಕ್ಕಂದ್ರೆ ಆ ಬಸ್ ಅರ್ಜೆಂಟ್ ಮಾಡಿ ಟಮ್ ಟಮ್ ಹೋಗ್ಬೇಕು. ಬಂದ್ರಿ ಗದಗಿಗೆ. ಆ ಕಡೆ ಸರ್ಕಲ್ ಐಸಿರಪ್ಪ ಅದು ಬಸ್, ಹಳೆ ಬಸ್ ಹೋಗಂಗಿಲ್ಲ ಅಂತಂದ್ರೆ ಗದಗ ಬಂದ ತಕ್ಷಣ ನೆನಪಾಗೋದು ನಮಗೆ ಇಡ್ಲಿ ವಡ. ಬೆಳಗ್ಗೆ ನೋಡ್ರಿ ಹತ್ತುವರೆ ಆಗೈತಿ ಗದಗ ಬಸ್ ಸ್ಟ್ಯಾಂಡ್. ಅಷ್ಟೇನು ಗದ್ದಲ ಇಲ್ಲ ಅಂದರು ಎಲ್ಲ ಕಾಲೇಜ್ ಸ್ಟೂಡೆಂಟ್ ಕೂತಾರು. ಬೇಕಾದ್ರೆ ಏನಾರು ತೊಗೊಂಡು ಹೋಗ್ಬೇಕು ರೀ. ಇದು ಕೊಡು ಫಸ್ಟ್ ಕೆಂಪು. ಹ್ಞೂ ವಡೆ ಆತು. ಬಸ್ ಇಲ್ರಿ, ಅರ್ಧ ತಾಸು ನಿಂತ್ಕೊಂಡು ಎಲ್ಲೋದ್ರು ಬಸ್ಸಿನ ಸಮಸ್ಯೆ ಸಮಸ್ಯೆ. ಬಂದು ನೋಡ್ರಿ ನಮ್ಮ ಶಿಲ್ಪಾರ ಊರಿಗೆ, ನಮ್ಮ ಮಾವರ ಊರಿಗೆ ಬಂದೆ. ಮಧ್ಯಾಹ್ನದಾಗ ಬಂದು ಹಳೆ ಅಲ್ಲ ಅಂತ ಮಠ ಮಠ ಮಧ್ಯಾಹ್ನದಾಗ ಹನ್ನೆರಡು ಗಂಟೆ ಆತ್ರಿ ಕರೆಕ್ಟ್. ನಡ್ಕೋತ ಹೊಂಟೀನಿ ರೀ. ಮನ್ಯಾಗ ಗಾಡಿ ಐತೆ ಖರೆ, ಅವು ಹುಡುಗರು ಇಲ್ಲಲ್ರಿ ನಮ್ಮ ಮನ್ಯಾಗ. ನಮ್ಮ ಮಳೆ ಅಲ್ಲ ಅವ್ರ ಅಜ್ಜಿ ಊರಾಗದಾನು. ನಡ್ಕೋತ ಹೋಗೋದು ಈಗ. ಹಳ್ಳಿ ಒಳಗೆ ಈ ಥರ ರಾಶಿ ಒಣಗಿಸೋದು ನೋಡೋಕೆ ಚಂದ ನೋಡ್ರಿ. ಉಳ್ಳಾಗಡ್ಡೆ ಆಗಲಿ ಮೆಣ್ಸಿನ್ಕಾಯಿ ಆಗಲಿ ಈ ಥರ ತೆಳ್ಳಗೆ ಒಣಗಿಸಿರ್ತಾರೆ. ಗೋಂಜಾಳ ನೋಡ್ರಿ, ರೋಡ ಕಾಣೋದು ಅವ್ರಿಗೆ. ಮಾಲ್ ಬಂದಾಗ ಈ ಥರ ಪೀಕ್ ಅಂತೀವಲ್ಲ, ಬೆಳೆ ಬಂದಾಗ ಒಮ್ಮೆ ರೋಡ್ ಹಿಂಗೆ ಒಣಗಿಸೋದು ಸಹಜ. ನೋಡೋಕೆ ಚಂದ ರೀ. ಈಗ ನೋಡ್ರಿ, ನಾ ನಮ್ಮ ಬೀಗರ ಮನೆಗೆ ಬಂದೀನಿ. ಮನೆಲ್ಲ ನೀವು ಜಾತ್ರೆ ನೋಡಿರ್ಬೋದು, ಎಷ್ಟು ಗದ್ಲಿತ್ತು ಮನೆ, ಎಷ್ಟೆಲ್ಲ ಮಂದಿ ಇದ್ರೆ. ಇವಾಗ ಯಾರ್ಯಾರು ಇಲ್ಲ ನೋಡ್ರಿ, ನಮ್ಮ ಅತ್ತೆಯರು ಒಬ್ಬರ ಕುಂತಿರ್ತಾರೆ, ಅಡ್ಕೆ ಹಾಕೊಂಡಿಲ್ಲ ಕುಂತಿದ್ರಿ. ಈಗ ಜಸ್ಟ್ ಬನ್ನಿ, ನಾ ಬಂದೇನಂತ ಏನೇನು ಮಾಡಕತ್ತಾರೋ.
ಕರೆಂಟ್ ಒಂದು ಹೋಗೈತಿ ನೋಡಿ.
ಕರೆಂಟ್ ಒಂದು ಹೋತ ಹಳೆ ಹಂಗಲ್ರಿ, ಹೋಗಿ ಕರೆಂಟ್ ಹೋಗೋದು ಬರೋದು ಹೋಗೋದು ಬರೋದು ಮಾಡ್ತಿರ್ತೈತಿ. ಖಾಲಿ ಖಾಲಿ ಖಾಲಿ. ನನಗೆ ಆಶೀರ್ವಾದ ಬೇಕು. ಅವಾಗ ವಿಡಿಯೋದಾಗ ನೋಡಿವಲ್ಲ, ಅವಾಗ ಮಂದಿ ಜಾತ್ರೆ ಬಂದಿರ್ತೀವಲ್ಲ,
ಮಂದಿ ಇದ್ರೆ ಅಷ್ಟೇ ಇದು ಚಲೋ ಮನೆ. ಮಂದಿರ ಗನ ಎಗ್ದೋಡ್ ಕೆಟ್ಟಿರ್ತೈತಿ. ಸುಮ್ಮನೆ ಒಬ್ಬಾಕೆ ಕುಂದ್ರದ ಕುಂದ್ರದ ಬೇಸರ ಆಗೋ ಮಟನ ಮಕ್ಕಳಕ್ಕೆ ನಿದ್ದಿನ ಬರಲ್ಲ, ಮಾತಾಡೋದು ಇಲ್ಲ.
ಆ ಹುಡ್ರಿಗೆ ಗದ್ಲ, ಆದ್ರೆ ನಿಮ್ಮ ಅಕ್ಕಂಗಿರ ಮಕ್ಕಳ ಮಾತು
ಹ್ಞೂ ಹ್ಞೂ
ಈಗ ನೋಡಿ ಬಣ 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 ಅನ್ನಾಗತೈತಿ. ನನಗೆ ನಂಬಕ್ಕಾಗಲ್ಲ, ಹಿಂಗಿರ್ತದೆ ಮನೆ ಅಂತ.
ಶಿವನ ಮನೆ ಇದ್ಗತೆ, ಗಂಡ ಇದ್ರ ಗುಡಿಯಾಗ ಒಬ್ಬಾಕೆ.
ಹ್ಞೂ ಅವ್ರು ನಮ್ಮ ಮಾವರು ಗುಡಾಗಿರ್ತಾರೆ ಎನಿ ಟೈಮ್.
ಎಷ್ಟೊತ್ತಾದ್ರೂ ಊಟಕ್ಕೆ ಒಂದು ಸತಿ ಬಂದಿಲ್ಲ.
ಹ್ಞೂ ಈಗ ಇವ್ರದ್ದು ಮನೆ ತಡೋ ಕಾರ್ಯಕ್ರಮ ಐತ್ರಿ, ಮನೆ ರಿಪೇರಿ ನಡ್ಸತ್ತಾರು, ಗೊತ್ತಿಲ್ಲ ಡೇಟ್ ಇನ್ನೂ ಫಿಕ್ಸ್ ಆಗಿಲ್ಲ.
ಹ್ಞೂ ಇನ್ನೂ ಸಾಮಾನು ಕಿತ್ಕೊಂಡು ಇಡಕ್ಕೆ ಜಾಗ ಇಲ್ಲ. ಅದನ್ನ ಶೆಡ್ ಹೊಡೆದು ಅಲ್ಲೇ ಎಲ್ಲ ಸಾಮಾನು ಕಿತ್ತಿಟ್ಕೊಂಡು ಒಂದು ತಿಂಗ್ಳು ಪತ್ನ್ಯಾಗ ಏನಾರ ಮಾಡಿ ದಬ್ಬಕ್ಕೆಬೇಕು, ಮಡ್ಗೆ ಏರ್ಸ್ಬೇಕು ಅನ್ನೋದೈತಿ.
ಹಾಂ,
ಏನು
ಇವು ತಗಡದವ್ರಿ ಭಾಳ ವರ್ಷದವ್ರಿ, ಒಂದು ಹತ್ತು ಹನ್ನೆರಡು ವರ್ಷದವನಕ್ಕ, ಹದಿನೈದು ವರ್ಷನ.
ಯಾ ಹತ್ತು ವರ್ಷ ಬದ್ರಿ ಊಟ ಎಲ್ಲ ಒಂದು ಇಪ್ಪತ್ತೈದು ವರ್ಷ ತಗೊಳ್ಳೋದು.
ಹ್ಞೂ, ಅವಾಗಿನ ಅವು ಸಿಮೆಂಟ್ ತಗದ್ರಿ ಇವು.
ಹ್ಞೂ, ಸಿಮೆಂಟ್.
ಮೊದ್ಲಾಕ ಹಳೆ ಜನತಾ ಮನೆ ಅಂತಲ್ಲ ಆ ಟೈಪ್ ಇದ್ದು, ಅವನ ಅದ ತಗಡ ಹಾಕೊಂಡಿದ್ರಿ ಇವಕ್ಕೆ. ಅದ್ರ ಮೇಲೆ ಮುಷ್ಯ ಜಿಗದಾಡಿ ಮಂಗೆ ಜಿಗದಾಡಿ ಏನು ಉಳ್ದಿಲ್ರಿ ಅವು ಈಗ.
ಮತ್ತು ಮ್ಯಾಗ ಹಳೆ ತಗಡು ಹಾಕೈತಿ.
ಅದ್ರ ಮೇಲೆ ಮತ್ತೆ ತಗಡ ಹಾಕಿರಲ್ಲ
ಹ್ಞೂ, ಮತ್ತೆ ಹಳೆ ಹಾಕೈತಿ. ಯಾರೋ ಇಸ್ಕೊಂಬಂದು ಈ ಸರಿ ಸೋರಕ್ಕೆ ದಬಾಡ ಕುಂತಿರ್ತ.
ಅವ್ರಿಗೆ ಮನೆ ರಿಪೇರ್ ಮಾಡೋಕ್ಕೆ ಟೈಮ್ ಸಿಗುದಿಲ್ಲ.
ಹ್ಞೂ,
ಯಾಕಂತಂದ್ರೆ ಮೇಲೆ ಮೇಲೆ ಡಿಲವರಿ, ಮಕ್ಳ ಖರ್ಚು ಅದೇ ಇದೆ.
ಅಯ್ಯೋ ವಿಚಿತ್ರ ಬಿಡು, ನಮ್ಮಂಥ ಖರ್ಚು ಯಾರು ಇರಕ್ಕಿಲ್ಲ. ನಾಲ್ಕು ಮಂದಿ ಮಕ್ಳು ಅವ್ರ ಮನೆ ಸೇರೋ ಮಟನ ಎಷ್ಟೋ ಒದ್ದಾಡ್ಕೊಂತ ನಾವು ಇದ್ರಾಗ ತಗಡಿನಾಗ ಜಳ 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 ಅನ್ಕಂತನ ದಾಟ್ಕೊಂಡು ಹೋದ್ರು.
ಈಗೆಲ್ಲ ಮುಗ್ದೈತ್ರಿ. ಈಗ ಮಗನ ಲಗ್ನ ಮಾಡೋರು ಈಗ ಇದನ್ನ ಇದನ್ನ ಮಡಿಗೆ ಹಾಕೊಂಡು ಹೆಣ್ಮಕ್ಳಂತ್ರ ತಗಡ್ನಾಗ ನಡ್ಕೊಂಡು ನಡೀದು ಬಣತನ ಸೊಸಿಗೆ.
ಹ್ಞೂ ಹ್ಞೂ ಸಸಿ ಬರೋಕೆ ಈಗ ಚಲೋ ಮಾಡಿರ್ತಾರೆ ಬಿಡು.
ಹ್ಞೂ
ನನ್ನ ಮಕ್ಳು ಎಟ್ರದಾಗ ತಗಡ್ನಾಗ ಕುದ್ಕಂತ ಪದ್ಕಂತ ಹೆಂಗೆ ಮಾಡ್ಕೊಂಡು ಹೋದ್ರು. ಸಸಿ ಬಂದಾಗ ಪುಣ್ಯವಂತಿ ಎಲ್ಲದ ನೀಟಾಗಿಂದ ಬರ್ತಾರಲ್ಲ ಸ್ವಸ್ಥರು.
ಹ್ಞೂ
ಏನು ಕಷ್ಟಕ್ಕೆ ಕರಿಬೇಡ್ರಿ, ಊಟಕ್ಕೆ ಮರಿಬೇಡ್ರಿ, ಸ್ವಸ್ಥರು ಬರೋದ ಅಂತಾರೆ. ನೀವು ಇಂಥವೆಲ್ಲ ಪೇಚಾಟ ಅವ್ರಿಗೆ ಹತ್ತಾಗಲ್ಲ ಬಿಡು.
ಮನೆ ತಯಾರಾಯ್ತು ರೀ. ಹಿಂಗೆ ಕಟ್ಟಿಗೆ ತರ್ಸಿ ನೋಡ್ರಿ ನೀವು ಆಲ್ರೆಡಿ ಅವಾಗ ಭಾಳ ದಿನ ತರಿಸಿಟ್ಟಿವ್ನ. ಇವು ಹುಳ ತೆಗ್ದಂತ ಅದಕ್ಕೆ ಅವಸರ ಮಾಡಿ ಚಲೋ ಮಾಡಾಕತ್ತಾರೆ. ಈಗ ಇನ್ನೇನು ಬ್ಯಾಸಿ ಬಂತಲ್ರಿ. ಅಲ್ಲಿ ಮುಂದೆ ಸ್ವಲ್ಪ ಜಾಗ ಐತೆ ನೋಡ್ರಿ,
ಹಾಂ, ಹೂವು ತೆಗ್ದು ಕಟ್ಟಿಗೆ ಆಗಲಿ ಅಂತ ಬಿಟ್ಟಿದ್ವಿ ಕೊರ್ಸಿ.
ಆರ್ಲಿ ಅಂತೇಳಿ. ಹಾಂ, ಒಣಗ್ಲಿ ಅಂತ ಬಿಟ್ಟಿದ್ರಂತೆ.
ಹ್ಞೂ,
ನಾನು ನೋಡ್ರಿ ಏನಂತೀನಿ.
ಮತ್ತು ಬಿಸಿಲಿಗೆ ಇರಬಾರ್ದು, ಹಾಳು ಮಾಡ್ತೀವಿ ಅಂತಂದು ಎಲ್ಲ ನೆರಳಾಗ ಇದು ಮಾಡೈತೆ ಅಲ್ಲೇ ಎರಡು ವರ್ಷ ಹಾಕುವಂತ ತಂದಿಟ್ಟವನ ಕಟ್ಟಿಗೆ ಒಣಗ್ ತಡಿ ಅಂತಂದು.
ಹ್ಞೂ ಹ್ಞೂ
ಅಷ್ಟು
ತಡ್ಕೋಬೇಕಂದ್ರೆ ಕೈಯಾಗ ರೊಕ್ಕ ಬರ್ಬೇಕಲ್ರಿ. ಈಗ ಸ್ವಲ್ಪ ರೊಕ್ಕ ಬರ್ತೈತೆ ನಮ್ಮ ಮಾವನ ಮನೆ ಏನಾಗೈತೆ ಇದಾತಲ್ಲ, ರಿಟೈರ್ಡ್ ಆಯ್ತಲ್ಲ.
ಹ್ಞೂ ರಿಟೈರ್ಡ್ ಆತ.
ರಿಟೈರ್ಡ್ ಆದ್ಮೇಲೆ ಅದು ಬಂದು ಸಂಬಂಧ ನಿಂತಾರ. ಅದು ಇವತ್ತ ನಾಳೆ ಇವತ್ತ ನಾಳೆ ಅನ್ಕೋತ ಕುಂತೈತಿ.
ಹಿಂಗೆ ತಂದು ತೋರಿಸ್ತೈತಿ. ಒಟ್ಟು ಒಟ್ಟು ಈಗ ಚಾಲೂ ಮಾಡೋದ ನಾಳೆ ಅದ್ರಾಗ ಹೋಗಿ ತೊಗೊಂಬಂದು.
ಇವನ್ನೆಲ್ಲ ಎಲ್ಲಿ ಕಿತ್ತಿಡ್ತೀವಿ ಯಾಕೆ ಮೊನ್ನೆ ತುಂಬ ಸಾಮಾನು ಅವು ಎರಡು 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 ಎಲ್ಲರ ಸಾ ಬಾಂಡೆ ಸಾಮಾನು ಹಾಕೋ ಒಳಗೆ.
ಅದ ಬಂದ್ರೆ ನನಗೆ ಅಕ್ಕವು ಎರಡು ಕಾಟ, ಒಂದು ಸೋಫಾ, ಒಂದು ಕಾಟ, ಒಂದು ತಿಜುರಿ ಎಲ್ಲವು ಅಡುಗೆ ಮಾಡ್ಕೊಂಡು ಸಾಮಾನು ಬೇಕು ಬೇಕಂತ ನನಗೆ ಹಾಸಿಗೆ ಇಡೋದು ಹೊಟ್ಟೆ ಬೆನ್ನತ್ತೈತಿ.
ಹ್ಞೂ
ಎರಡು ಬ್ಯಾಗ್ ತುಂಬಿಸಿಟ್ಟಿನ ಈಗ.
ಹಾಂ ಹಾಂ
ಅವ್ನು ಓದಿ ಎಲ್ಲಿ ಇಡ್ಬೇಕನ್ನೋದು ಗೊತ್ತಾಗೋದಿಲ್ಲ.
ಗಂಟು ಕಟ್ ಕಟ್ಟಿಡ್ದ ಮತ್ತೇನು ಮಾಡಿ.
ನಾನು ದೊಡ್ಡದು ಬಟರ್ ತರ್ತಾನಂತ ಮುಂಡ್ರಿಗೆ ಹೋಗಿ ಬಟರ್ ತಂದು ಡಬ್ಬಿ ಮ್ಯಾಗ ಡಬ್ಬಿ ಎಲ್ಲ ಇಷ್ಟು ಸೇರಿಸಿ ಅಡ್ಗೆ ಮಾಡ್ಕೊಳಕ್ಕೆ ನಾಲ್ಕು ಸಾಮಾನು ತಕ್ಕಂದು ಇಷ್ಟು ಕಟ್ಟಿ ಅಲ್ಲೇ.
ಹಾಂ ಹ್ಞೂ ಏನಿಲ್ಲ, ವಿಚಾರ ಮಾಡ್ಕೊಂತ ಹಿಂಗೆ ಅನ್ಸುತ್ತೆ, ಮಾಡಾಕದ್ಮೇಲೆ ತಾನೇ ಕೆಲಸ ಆಗ್ತಾವೆ.
ಹ್ಞೂ ಒಟ್ಟು ತಡಿಕೆನ ಮಟನು ಹೊಟ್ಟೆ ರುಮ್ ರುಮ್ ಅಂತೈತಿ.
ಹೆಂಗಪ್ಪ ಹೆಂಗಪ್ಪ ಅನ್ಸುತ್ತೆ.
ಹೆಂಗೆ ಮಾಡ್ತಾರೆ ಹೆಂಗೆ ಅಂತ.
ಕೆಲಸ ಚಾಲೂ ಮಾಡೋರು ಹಂಗೆ ಕೆಲಸ ಚಾಲೂ ಆದ್ಮೇಲೆ ಹೆಂಗೆ ನಡೆದ ನಡಿತೈತಿ.
ಅಕ್ಕ ನಾಳೆ ಅದನ್ನ ಮಾ ರೆಡಿ ಮಾಡ್ಬೇಕು ಅದನ್ನ ಜಿಗನ್ ರೆಡಿ ಮಾಡಿ.
ಚಾಲು ಮಾಡ್ರಿ ಚಾಲು ಮಾಡ್ರಿ ಅಂದ್ರೆ ಇವಾಗ ಮುಗಿತೈತಿ.
ಅಂದ್ರೆ ಉಗಾದಿಂದ ಕರೆ ಏನು ಅಲ್ಲೇ ದೇಡ್ ತಿಂಗ್ಳು ಉಳೀತು.
ಹ್ಞೂ ದೀಡ್ ತಿಂಗ್ಳು ಉಳಿತು.
ಹ್ಞೂ ಇದು ಹೋಗಿ ಅಲ್ಲಿ ಮುಟ್ಟಕ್ಕೆ ಒಂದು ವಾರ ಬಡ್ಕೊಂತೈತಿ ಅದು.
ಹ್ಞೂ ಹ್ಞೂ ಇವೆಲ್ಲ ಸಾಮಾನು ಒಂದು ಎರಡು ಮೂರಿಂದ ಹಾಕವು.
ಹ್ಞೂ ಹ್ಞೂ
ಹಗಲು ರಾತ್ರಿ ಕೂಡ ನಿಂದಿರ್ಬೇಕು, ಬೇಸರ ಮಾಡ್ಕೊಬಾರ್ದು.
ಹಗಲು ರಾತ್ರಿ ನಿಲ್ಬೇಕು. ಅದು ಮಾಡೋರು ಮೇನ್ ಗಂಡಸ್ರು ಬೇಕಲ್ಲ. ಮಗ ನೋಡಿ ಇವತ್ತು ಬರ್ತೀನಿ ನಾಳೆ ಬರ್ತೀನಿ ಅಂತ ಕೈ ಕೊಟ್ಟನ. ಆತ ಹೇಳ್ಬೇಕು.
ಮಗ ಮತ್ತು ಅದು ಅಣ್ಣ ಇಲ್ಲ ಪರಿಚಯ ಬಂದ್ರೆ ಆಗುತ್ತೆ ಒಂದು ಇಬ್ಬರು ಆದ್ರೆ ಅಂದ್ರೆ ಅವ್ರು.
ಹ್ಞೂ
ಸಾಕು ಸಾಕು. ಹಾಂ
ಈಗ ಮಾದೇವ ಕಡೆ.
ಇವ್ರು ಬರ್ತೀನಿ. ಹಾಂ ಹೊರಟಾರ.
ಹ್ಞೂ ಈಗ ನಾನು ಹಾಕಿನ ಫೋನ್ ಹಚ್ಚಲಿ ಎಲ್ಲಿ ಒಂದು ತೇರಿಗೆ ಅರ್ಬಿ ಕಟ್ಟಕತ್ತಿದ್ವಿ, ಹಂಗೆ ಇತ್ತು ಅದು.
ಹ್ಞೂ
ಹುಡ್ಗ್ರನ್ನ ಕರ್ಕೊಂಡು ಅರ್ಬಿ ಕಟ್ಟಕ್ಕೆ ಹೋಗಿದ್ದೆ.
ಹ್ಞೂ
ನಿನ್ನ ಮುಂಜಾನೆ ಏನಾರು ಸಿಕ್ಕಿದ್ರು.
ಹ್ಞೂ
ನೀಂದ್ರೆ ಇನ್ನೂ ಹೇಳ್ಕೆ ಅದ ಭಕ್ತರು.
ಹ್ಞೂ
ಯಾವಾಗ ಹಚ್ಚಿದ್ರು ಫೋನ್ ಅಂತ ಕೇಳಿದ್ ನಾನು.
ಇದು ಎಲ್ಲಮ್ಮ ಹುಡುಗದ ದಿಂಬಿಲ್ಲ.
ಅಮ್ಮ ಮಾಡ. ಹ್ಞೂ
ಜಾಣ ನೀವು ಮುಂಡ್ರಿಗೆ ಹೋಗ ನೀವು.
ನೀವು ಹೋಗ್ಬಾರ, ಟೈಮ್ ಆತಲ್ಲ ಹೋದ್.
ಹ್ಞೂ
ಹೋಗಿ ಚಕ್ಕೆ ಮರಿ ತಕೊಂಡು ಅಳ್ಗನ ಕಾಯಿ ಬಡಿಸ್ಕೊಂಡು ಮತ್ತು ಪಡ್ಲಿಗೆ ತೊಗೊಂಡು
ಹ್ಞೂ ಹ್ಞೂ
ಅಳ್ಗಂಗಮ್ಮ ಕಾಯಿ ಹೊಡೆದ್ರೆ ಮುಗೀತು.
ಪಡ್ಲಿಗೆ ತೊಗೊಂಡು ಬಂದು ಅಲ್ಲಿ ಜೋಗಮ್ಮರು ಇರ್ತಾರಲ್ಲ ಅಲ್ಲಿ ಪಡ್ಲಿ.
ಹಾಂ.
ನೋಡ್ರಿ ಈಗ ಬಾಗಲಕೋಟೆ ಒಳಗೆ.
ಈಗ ನೋಡ್ರಿ ಬಂದ್ರೆ ಯಜಮಾನ್ರು. ಟೈಮ್ ಐತಿ ಕರೆಕ್ಟ್ ಐದು ಎಷ್ಟಾಯ್ತ್ರಿ?
ಎಪ್ಪು ಎಷ್ಟು?
ಐದು ಐವತ್ಮೂರು, ಆರು ಗಂಟೆ.
ಹ್ಞೂ
ಆರು ಗಂಟೆಗೆ ಬಂದ್ರು ಮನೆಗೆ.
ಹ್ಞೂ
ಎಷ್ಟಕ್ಕೆ ಹೋಗಿದ್ರಿ ಮುಂಜಾನೆ? ಆರು ಆರು ಗಂಟೆಗೆ ಹೋದಾರ, ಸಂಜೆ ಆರಕ್ಕೆ ಬಂದಾರ.
ಹಾಂ, ಆರೂವರೆ ಐತೆ ಮನೆಗೆ ಬರ್ತಾರೆ.
ಹಾಂ, ಆರೂವರೆಗೆ ಹೋದಾಗ ಈಗ ಆರಕ್ಕೆ ಬಂದ್ರು. ಬರ್ರಿ, welcome to your ಮನಿ. ಮನೆ ನೋಡ್ರಿ, ಈಗ ಸಂಜೆ ಕಸಂದು ಎಲ್ಲ ಮನೆ ಸ್ವಚ್ಛ ಮಾಡೀನಿ. ಇವ್ರು ಆಟ ಆಡಿ ಅಲೆ ಸೋಫಾ ಕವರ್ ಹಿಂಗೆ ಹಾಕಿ ಹಿಂಗೆ ಹಾಕಿ ಇಟ್ಟಾರೆಲ್ಲ ಆಟ ಆಡಿ ಗಾಡಿಗಳನ್ನೆಲ್ಲ. ಸ್ನೇಹಿತರೆ, ಈಗ ನೋಡ್ರಿ ನಾವೆಲ್ಲಿದ್ದೀವಿ?
ಇಲ್ಲ ಇಲ್ಲ.
ನಾವು ನಮ್ಮ ಮನೆ ಹೊರಗ ಚಾಪೆ ಹಾಸ್ಕೊಂಡ್ ಕೂತೀವಿ. ಶುಭ ಸಂಜೆ ಹೊತ್ತು.
ಮಮ್ಮಿ, ಇಲ್ಲಿ ಸಂಜೆ ಸಾಪಿ ಅಷ್ಟೊಂದು ಪಾರ್ಟಿ ಮಾಡ್ಕೊಂತೀವಿ.
ಓಪ ಪಾರ್ಟಿ ಮಾಡಾಕತ್ತೀವ್ರಿ ನಾವು. ಏನಿಲ್ರಿ, ಎಂಟು ಬಜ್ಜಿ ಪಾರ್ಟಿ ಮಾಡಾಕತ್ತೀವ್ರಿ. ಸಾಕ್ಬಿಡ್ರಿ ಚಟ್ನಿ.
ಒಂದು
ಎಂಟು ಬಜ್ಜಿ ತಂದಾರೆ ಯಜಮಾನ್ರು, ಅವು ಎರಡು
ಮಾಡಕುಂತ
ಹಾಕ್ತಾರ.
ಥರ.
ಮಮ್ಮಿ, ಹಿಂದಿ ಸಾಂಗ್.
ಹಂಗೆ ಫಸ್ಟು ಇವು ತೊಗೊಂಬಂದಿದ್ರು, ದ್ರಾಕ್ಷಿ ಹಣ್ಣು ತೊಗೊಂಬಂದಿದ್ರಿ. ಇದ್ರಾಗ ನಮ್ಮ ತನು ಸ್ವಲ್ಪ ತೊಗೊಂಡು ತೊಳ್ಕೊಂಡು ತಿನ್ನಕತ್ತೇನೆ ಇಲ್ಲಿ ಕೂತು. ಹಂಗೆ ಹೋಗಿ ಇವರು ಸ್ವಲ್ಪ ಲೈಟಾಗಿ ಖಾರ ಖಾರ ಏನಾದ್ರು ಬೇಕಂತೇಳಿ ಬಜ್ಜಿ ತೊಗೊಂಬಂದ್ರು. ಸಿಂಪಲಾಗಿ ಇಷ್ಟ ನೋಡ್ರಿ, ಒಂದೊಂದು ಬರ್ತಾವೆ, ಎರಡು ಎರಡು ಬರ್ತಾವೆ, ಎಲ್ಲರಿಗೂ ನಾಲ್ಕು ಮಂದಿಗೆ ಭಾಳ ಭಾಳ ಏನಲ್ಲ.
ಪುಟ್ಟಲಂ ಬಜಿ.
ಏನು
ಪುಟ್ಟಲಂ ಬಜಿ.
ಪೋಟಲನ್ ಬಜ್ಜಿ?
ಅಲ್ಲ, ಪುಟ್ಟೋಲ ಪುಟ್ಟೋಲ.
ಹಾಂ, ಪಕೋಡ ಬಜ್ಜಿ.
ಪತೋಡ ಪತೋಡ ಬಜ್ಜಿ ಅಂತ ಪತೋಡ.
ಹಾಂ ಹೌದು, ಪಕೋಡ ಬಜ್ಜಿ. ನನ್ನ ಹತ್ರ ಒಂದು ಜ್ಞಾನ ನೋಡ್ರಿ ಎಲ್ಲಿದ್ದು
ಅಲ್ಲ, ಅದು ಹಿಂದಿ ಸಾಂಗ್ ಅದು.
ಹಂಗೆ ಸಂಬಂಧ ಇಲ್ಲ.
ಇಟ್ಕೊಂಡು ನಾ ಕೈಯಾಗ ಒಂದು ಸುಮ್ ತಿನ್ನುವಲ್ಲ, ಓದ್ಕೊಂತ ತಿನ್ನಾಕತ್ತಾನ. ಚಂದ ಐತಲ್ಲ ಹೊರಗೆ ವಾತಾವರಣ.
ಹ್ಞೂ ಬಜ್ಜಿ ಒಂದು ಕಪ್ ಚಾ.
ಮತ್ತೆ ಉಣ್ಣಿಮೆ ಒಂದು ಅಂಡ ಅಲ್ಲಿತ್ತು.
ಹ್ಞೂ, ಒಂದು ಕಪ್ ಚಾ ಬಾರಿ. ಹುಣ್ಣಿಮೆ ಒಳಗೆ ಹಂಗೆ ಇರ್ತೈತಂತೆ ಬೆಳಕು.
ಹೌದಪ್ಪ, ನಮ್ಗೆ ಗೊತ್ತಾಗಲ್ಪ ಮತ್ತೆ ತನ್ಮಯ.
ನಿಮ್ಗೆ ಗೊತ್ತಾಗಲ್ಲನ? ನಿಮ್ಗೆ ಕಲ್ಸಿಲ್ಲ ನಿಮ್ಮ ಮಮ್ಮಿ?
ನಮ್ಮ ಮಮ್ಮಿ ಕಲ್ಸ, ನಿಮ್ಮ ಮಮ್ಮಿ ಕನ್ನಡ ಮೀಡಿಯಮ್.
ನೋಡಿ, ನಾ ಎಲ್ಲ ಕಲ್ಸೀನಿ. ಹೌದನ?
ನಿಮ್ಮ ಮಮ್ಮಿ,
ಹುಣ್ಣಿಮೆ ಕನ್ನಡ ಮೀಡಿಯಮ್ನಾಗ ಬರ್ತೈತಿ.
ಹೌದಾ?
ಹ್ಞೂ.
ಪಪ್ಪ, ನಿಮ್ಮ ಮಮ್ಮಿ ತಲಿಸ್ಬಲ್ಲ, ನಿಮ್ಮ ಅಮ್ಮ ತಲಿಸ್ಬೇಕ.
ನಿಮ್ಮ ಮಾಮ, ನಮ್ಮಪ್ಪ,
ಹ್ಞೂ ನಮ್ಮ ಮಾಮ ಇವರಪ್ಪನ ನಿಮ್ಮ ಅಜ್ಜನ.
ಅಲ್ಲ ನಿಮ್ ಅಲ್ಲ, ನಿಮ್ ತೊಳೆದು ಮ್ಯಾಮ.
ಮ್ಯಾಮ್ ಮ್ಯಾಮ್
ಕಾಲೇಜಿಗೆ ಹೋಗಿಲ್ಲ ಬಿಡ.
ಹಾ, ಹೊಟ್ಟೆ ಅಲ್ಲ ಸೂಲಿಯ.
ಸ್ಕೂಲ್ಗೆ ಹೋಗಿ ಅಲ್ಲ.
ಒಲಿನ ಬಿಡು, ಸಾಕು ಬಿಡಪ್ಪ ನಿನ್ನ ಮಾತು. ನಿನ್ನ ಮಾತಿಗೆ ಏನು ಉತ್ತರ ಕೊಡ್ಬೇಕಂತ ಗೊತ್ತಾಗಿಲ್ಲ ನನಗೆ.
ಹುಣ್ಣಿಮೆ ಅಮಾವಾಸ್ಯೆ ಬಗ್ಗೆ ಸ್ಕೂಲ್ನಾಗ ಹೇಳ್ಬೇಕ್ರಿ. ನಮ್ಮ ತರು ಹೇಳ್ಕೊಡ್ತಾರ. ಮನೆಗೆ ಹೇಳ್ದೆ ಇದ್ರೆ ಸ್ಕೂಲ್ನಾಗ ಕಲಿಸ್ಬೇಕು ಅಲ್ಲ ಅಪ್ಪಾಜಿ? ಹುಣಿ ಯಾವ್ದು ಅಮಾವಾಸ್ಯೆ ಯಾವ್ದು ಅಂತೇಳಿ. ಹ್ಞೂ.
ಬಾಬಾ ಸವ ಅದು ಕನ್ನಡದಿಂದ ಹಾಕು ಓದಿ ಸೈತಲ್ಲ ಅದು.
ಹಲೋ, ಅದು ಕನ್ನಡ ನಾಲ್ಕು ಓದಿಸ್ ಐತಲ್ಲ ಅದು. ಏನಾಯ್ತು? ಇವತ್ತು ಕನ್ನಡ ಮ್ಯಾಮ್ ಕೊಟ್ಟಾರಲ್ಲ ಹೋಮ್ವರ್ಕ್, ಅದು ಕಲಿಸು. ಏನಂದಿ? ಇವತ್ತು ಮ್ಯಾಮ್ ಹೋಮ್ವರ್ಕ್ ಕೊಟ್ಟಾರಿಲ್ಲ ಕನ್ನಡ ಕೊಟ್ಟಾರ, ಅದು ಓದಿಸಿ ಐತಲ್ಲ ಟೆಕ್ಸ್ಟ್ ಬುಕ್ ಒಳಗ, ಅದು ಕಲಸ. ಕಲರ್ಸ್ ಅಲ್ಲದು, ಕಠಿಣ ಪದಗಳು.
ಹಾಂ, ಅದನ್ನ ಸೆಂಡ್ ಮಾಡಿ,
ಸೆಂಡ್ ಮಾಡೋಣ.
ಸೆಂಡ್ ಮಾಡು.
ಅದನ್ನ ಸೆಂಡ್ ಮಾಡ ಅಂತೇಳು.
ಏನಂದಿ? ಸೆಂಡ್ ಮಾಡು ಅದನ್ನ ಮೆಸೇಜ್ ಒಳಗ.
ಲೈನಲ್ಲಿ ಇರ್ಬೇಕಂತ ನೋಡಿ.
ಹಾ, ಲೈನ್ ಹೇಳ್ತೀನ.
ಈಗ ನೋಡ್ರಿ, ನಾವು ರಾತ್ರಿ ಊಟ ಮಾಡಾಕತ್ತೀವಿ. ಸ್ನೇಹಿತರೆ, ಇವತ್ತಿನ ಲಾಗು ಇಷ್ಟ ಆತ್ರಿ. ಈ ಲಾಗ್ ನಿಮ್ಗೆ ಇಷ್ಟ ಆಗಿರ್ತೈತೆ ಅನ್ಕೋತೀನಿ. ಸಿಗ್ತೇನೆ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ. Thanks for watching. ಇದು ರಾತ್ರಿ ಊಟ ಶಾವಿಗೆ ಬಸ್ತಿದ್ರು ಯಜಮಾನ್ರು. ಬೆಲ್ಲ ಹಾಲು ಹಾಕೊಂಡು ಉಣ್ಣಕ್ಕೆ ಬರ್ತಾ ಶಾವಿಗೆನ ಬಸಿ ಅಂತ ಹೇಳಿದ್ರು. ಇವರು ಪಾಯಸ ಕೇಳಿದರು, ಆದರೆ ಪಾಯಸ ಬೇಡ, ಅದೇನು ಹೊಟ್ಟೆ ತುಂಬಲ್ಲ, ಈ ಥರ ಮಾಡೋದು ಚಲೋ ಆಗುತ್ತೆ ಅಂತ ಹೇಳಿದರು. ಹಾಗಾಗಿ ಪ್ಲೇನ್ ಶಾವಿಗೆ ಬಸ್ತು ಅದ್ರೊಳಗೆ ಬೆಲ್ಲ ಹಾಲು ಹಾಕೊಂಡು ಊಟ ಮಾಡಾಕತ್ತೀವಿ ರಾತ್ರಿ ಊಟ. ತವ್ರ ಮನೆಗೆ ಯಾಕೆ ಹೋಗಿದ್ರು ಏನಂತೇಳಿ ನಿಮ್ಗೆ ಮುಂದಿನ ವಿಡಿಯೋದಲ್ಲಿ ಶೇರ್ ಮಾಡ್ಕೋತೀನಿ. ಅರ್ಜೆಂಟಾಗಿ ಹೋಗಬೇಕಾಗಿತ್ತು, ಅದಕ್ಕೆ ಹೋಗಿ ಬಂದರು ಯಜಮಾನ್ರು. ಓಕೆ, ಸಿಗೋಣ ಮುಂದಿನ ಲಾಗಲ್ಲಿ. ನಮಸ್ಕಾರ.
ಬಾಬಾ.